ಎಲ್ಲರಿಗೂ ನಮಸ್ಕಾರ. ಈ ದೊಡ್ಡಬಳ್ಳಾಪುರ ನಗರ ವ್ಯಾಪ್ತಿಯ ಸಮೃದ್ಧಿ ಹೋಟ್ಲ್ ಮುಂದೆಯಿಂದ, ಅಂದರೆ ಡೈರಿ ಸರ್ಕಲ್ಲಿಂದ ತಾಲೂಕು ಆಫೀಸ್ವರೆಗೂ ವೈಟ್ ಟ್ಯಾಪಿಂಗ್ ರಸ್ತೆ ಕಾಮಗಾರಿ ನಡೀತಾ ಇದೆ. ಸುಮಾರು ನಾಲ್ಕು ನಾಲ್ಕೂವರೆ ತಿಂಗಳಿಂದ ಈ ಕಾಮಗಾರಿ ನಡೀತಾ ಐತೆ. ಒಂದು ಕಡೆ ವೈಟ್ ಟ್ಯಾಪಿಂಗ್ ರಸ್ತೆ ಮಾಡಿಬಿಟ್ರು, ಮಾಡಿ ಅದು ಕೆಲಸ ಮುಗಿಸಿ ಎರಡು ತಿಂಗಳು ಆಯಿತು. ಇಲ್ಲಿಯವರೆಗೆ ಮತ್ತೊಂದು ಕಡೆ ಕಾಮಗಾರಿಯನ್ನು ಶುರು ಮಾಡಿಲ್ಲ. ಯಾಕೆ ಮಾಡಿಲ್ಲ, ಎತ್ತು ಮಾಡಿಲ್ಲ ಅನ್ನೋದನ್ನು ನಮಗೆ ಗೊತ್ತಿಲ್ಲ. ಜನಪ್ರತಿನಿಧಿಗಳು ಕಾಮಗಾರಿ ಶುರುವಾದಾಗ ಈ ರಸ್ತೆ ಪ್ರಗತಿಯಲ್ಲಿದೆ, ನಮಗೆ ಸಹಕಾರ ಕೊಡಿ ಅಂತೇಳಿ ಜನಪ್ರತಿನಿಧಿಗಳು ಫೋಟೋ ಹಾಕಿ ಹಾಕಿದರು. ತದನಂತರ ಆ ಫೋಟೋನೂ ಇಲ್ಲ, ಆ ಕಾಮಗಾರಿ ಏನು ಎತ್ತ ಏನೂ ಇಲ್ಲ. ಈ ತಾಲೂಕು ಆಫೀಸ್ ರಸ್ತೆಯಲ್ಲಿ ದೊಡ್ಡ ದೊಡ್ಡ ವಾಹನಗಳು ಕೂಡ ತಿರ್ಕೊಳಕ್ಕೆ ಆಗೋದಿಲ್ಲ. ಈ ಕಾಮಗಾರಿಯನ್ನು ಬೇಗ ಪೂರ್ಣಗೊಳಿಸಿದರೆ ನಮ್ಮ ನಗರಸಭೆ ನಗರ ವ್ಯಾಪ್ತಿಯ ಅಂದರೆ ಈ ಹೈವೇ ರಸ್ತೆ ಲಿಂಕ್ ಅನ್ ಲಿಂಕು ಇದು ಟಿ ಬಿ ಸರ್ಕಲಿಂದ ನೆಲಮಂಗಲ ಕಡೆ ಹೋಗೋ ರಸ್ತೆ ಅಲ್ವಾ, ತುಂಬ ಟ್ರಾಫಿಕ್ ಇರುತ್ತೆ. ಟ್ರಾಫಿಕ್ ಇರೋ ಕಡೆನೇ ಕಾಮಗಾರಿ ನಿಧಾನವಾಗಿ ನಡೆಸಿದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ. ಆಮೇಲೆ ಕೆಲವರೆಲ್ಲ ಅಭಿಪ್ರಾಯದ ಪ್ರಕಾರ ಕೆಲಸ ಯಾವಾಗ ಶುರು ಮಾಡಿದ್ದೀವಿ, ಯಾವಾಗ ಮುಗಿಸ್ಬೇಕು, ಎಷ್ಟು ಅಮೌಂಟ್ ಅನ್ನೋದು ಕೂಡ ಬೋರ್ಡ್ ಹಾಕಬೇಕು. ಎಲ್ಲಿ ಕೂಡ ಬೋರ್ಡನ್ನು ಹಾಕಿಲ್ಲ. ಕೆಲವರು ಹೇಳ್ತಾರೆ ಇದರಲ್ಲಿ ಜಾಸ್ತಿ ಅವ್ಯವಹಾರ ನಡೀತಾ ಐತೆ, ಅದಕ್ಕೆ ಬೋರ್ಡ್ ಹಾಕಿಲ್ಲ, ಏನು ಹಾಕಿಲ್ಲ ಅಂತ. ಇದಕ್ಕೆ ಜನಪ್ರತಿನಿಧಿಗಳು ಸ್ಪಂದಿಸ್ತಾರೋ ಇಲ್ಲೋ ನೋಡಬೇಕು.
ದೊಡ್ಡಬಳ್ಳಾಪುರ ತಾಲೂಕು ಹಾಲಿನ ಡೈರಿಯಿಂದ ಏನು ನಮ್ಮ ತಾಲೂಕು ತಾಲೂಕು ಆಫೀಸ್ವರೆಗೂ ಒಂದು ರಸ್ತೆ ನಿರ್ಮಾಣ ಕಾರ್ಯಕ್ಕೆ ಶಾಸಕರು ಒಳ್ಳೆಯ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದರು. ಬಹುಶಃ ನಾಲ್ಕು ತಿಂಗಳ ಮೇಲೆ ಕ್ರಾಸ್ ಆಗ್ತಾ ಇದೆ. ಒಂದು ಸೈಡ್ನಲ್ಲಿ ಮಾತ್ರ ವೈಟ್ ಟಾಪಿಂಗ್ ಮಾಡಿದ್ದಾರೆ, ಅದು ಅರ್ಧ ಬರ್ಧ ಮಾಡಿದ್ದಾರೆ. ಒಂದು ಸೈಡಲ್ಲಿ ಬರೀ ಜೆ ಸಿ ಬಿಗಳಲ್ಲಿ ಅಲ್ಲಿ ಇಲ್ಲಿ ಕೆರೆದು ಅದನ್ನು ಹಾಗೆ ಬಿಟ್ಟಿದ್ದಾರೆ. ಬಂಧುಗಳೇ, ಸಾರ್ವಜನಿಕರಿಗೆ ಓಡಾಡಲಿಕ್ಕೆ ಅಥವಾ ಸಂಜೆ ಟೈಮ್ ಅಡ್ಡಾಡಲಿಕ್ಕೆ, ಮಕ್ಕಳು ಅಡ್ಡಾಡಲಿಕ್ಕೆ, ಶಾಲಾ ಕಾಲೇಜುಗಳು ಅಡ್ಡಾಡಲಿಕ್ಕೆ ಎಷ್ಟು ತೊಂದರೆ ಆಗೈತೆ ಅಂತಂದರೆ ಇಡೀ ದೊಡ್ಡಬಳ್ಳಾಪುರದ ಜನತೆ ಗೊತ್ತು ಇದು ಎಷ್ಟು ಪ್ರಮುಖವಾದ ಮುಖ್ಯ ರಸ್ತೆ ಅಂತ ಹೇಳಿ. ಇದಕ್ಕೆ ಎಲ್ಲ ಯಾವುದೇ ಒಂದು ಸರ್ಕಾರಿ ಕೆಲಸಗಳಾಗಬೇಕಾದ್ರೆ ಆ ಕಾಂಟ್ರಾಕ್ಟ್ ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಆ ಕಾಂಟ್ರಾಕ್ಟ್ ಎಲ್ಲೂ ಇದಕ್ಕೆ ಒಂದು ಬೋರ್ಡ್ ನಿರ್ಮಾಣ ಹಾಕಿಲ್ಲ. ಇದು ಎಷ್ಟನೇ ಡೇಟಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದೇವೆ, ಎಷ್ಟನೇ ಡೇಟಿಗೆ ಕೊನೆ ಆಗುತ್ತೆ, ಎಷ್ಟನೇ ಡೇಟಿಗೆ ಬಿಟ್ಕೊಡ್ತೀವಿ ಅಂತ ಹೇಳಿ. ನಾಲ್ಕೂವರೆ ತಿಂಗಳಿಂದ ಬರೀ ಒಂದು ಸಲ ರಸ್ತೆ ಮಾತ್ರ ಕಂಪ್ಲೀಟ್ ಮಾಡಲಿಕ್ಕೆ ಇವರಿಂದ ಆಗಿಲ್ಲ. ಬಹುಶಃ ಇನ್ನೂ ನಾಲ್ಕೂವರೆ ತಿಂಗಳಲ್ಲಿ ಎಲ್ಲಿ ಮುಟ್ಬೋದಿದ್ದು? ಜನ ನಿಧಾನ ಯೋಚನೆ ಮಾಡಿರಿ ಸಾರ್ವಜನಿಕರೇ. ಮತ್ತೆ ಎಷ್ಟು ತೊಂದರೆ ಆಗಿದೆ ಅಂದರೆ, ಎವರಿ ದೊಡ್ಡಬಳ್ಳಾಪುರದಲ್ಲಿ ಎಲ್ಲರಿಗೂ ಗೊತ್ತಿರೋ ಪ್ರಕಾರ ಎಲ್ಲೂ ಏಯ್ಟಿ ಫೀಟ್ ರಸ್ತೆ ಇಲ್ಲ, ಬರೀ ಏಯ್ಟ್ ಫೀಟ್, ಒಂಬತ್ತು ಫೀಟ್, ಹತ್ತು ಫೀಟ್ ರಸ್ತೆಗಳು ಮಾತ್ರ ಇದೆ. ನೋ ಬಹುಶಃ ಗಮನಿಸಬೇಕು, ಇಲ್ಲಿಂದ ಎರಡು ರಸ್ತೆಗಳು ಅಡ್ಡ ತಿರುವು ಎರಡು ರಸ್ತೆಗಳಿದೆ. ಕಾರು ಟೂ ವೀಲರ್ ಅಡ್ಡಾಡ್ಲಿಕ್ಕೆ ಆಗ್ತಿಲ್ಲ. ಎಲ್ಲ ಕಂಬಿಗಳು ರಾಡ್ಸ್ ಎಲ್ಲ ಹಾಗೆ, ಐರನ್ ರಾಡ್ಸ್ ಎಲ್ಲ ಹಾಗೆ ಬಿಟ್ಟಿದ್ದಾರೆ. ಆಮೇಲೆ ಎಲ್ಲೂ ಕಂಪ್ಲೀಟ್ ಮಾಡಿಲ್ಲ. ಅಟ್ಲೀಸ್ಟ್ ಅವರು ಹಂಪ್ಸ್ ಆ ಥರ ಹಾಕಿ ಏನಾದರೂ ಒಂದು ಬ್ಯಾಲೆನ್ಸ್ ಮಾಡಿಲ್ಲ. ಕೆಲಸ ತಡ ಆಗ್ತಾ ಇದೆ ಅನ್ನೋ ಉದ್ದೇಶಕ್ಕೆ. ಇದು ಕೆಲಸ ಎಷ್ಟು ದಿನಕ್ಕೆ ಮುಗೀತದೆ, ಕಂಪ್ಲೀಟ್ ಆಗುತ್ತೆ ಗೊತ್ತಿಲ್ಲ, ಯಾವಾಗ ವರ್ಕ್ ಸ್ಟಾರ್ಟ್ ಮಾಡಿದರೆ ಗೊತ್ತಿಲ್ಲ, ಯಾವಾಗ ವರ್ಕ್ ಎಂಡ್ ಆಗ್ತದೆ ಗೊತ್ತಿಲ್ಲ. ದಯಮಾಡಿ ಕಾಂಟ್ರಾಕ್ಟ್ರು, ಇದಕ್ಕೆ ಸಂಬಂಧಪಟ್ಟ ಕಾಂಟ್ರಾಕ್ಟರ್ ಇದಕ್ಕೆ ಗಮನ ಹರಿಸಿ ಸೂಕ್ತ ಪರಿಹಾರ ಹುಡುಕ್ರಿ. ಸಾರ್ವಜನಿಕರ ಹಿತಾಸಕ್ತಿ ಕಾಪಾಡೋಕ್ಕೆ ವ್ಯವಸ್ಥೆ ಮಾಡಿರಿ. ಏನಾದರೂ ಸಮಸ್ಯೆ ಆಗಿಲ್ಲ ಆದರೆ ಹೊಣೆ ಯಾರು? ರಾಡ್ಸ್ ಕಂಬಿಗಳೆಲ್ಲ ಒನ್ ಫೀಟ್ ಟೂ ಫೀಟ್ ಆಗಿ ಬಿಟ್ಟಿದ್ದೀರಿ ಎಲ್ಲ ಕಡೆ. ಗಾಡಿಗಳೆಲ್ಲ ಬಿದ್ದರು, ಹಿರಿಯರು ಓಡಾಡ್ತಾರೆ, ಏಜ್ಡ್ ಓಡಾಡ್ತಾರೆ. ಅರ್ಥ ಮಾಡ್ಕೊಳ್ಳಿ. ದಯಮಾಡಿ ಕಾಂಟ್ರಾಕ್ಟರ್ ಗಮನ ಹರಿಸಿ ಆ ಒಂದು ಕೆಲಸನ ಕಂಪ್ಲೀಟ್ ಮಾಡ್ರಿ ಅಂತ ನಾವು ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊಳ್ತೀವಿ.
ಈ ರೋಡು ಸ್ಟಾರ್ಟ್ ಮಾಡಿ ನಾಲ್ಕು ತಿಂಗಳಾಗಿದೆ. ಒಂದು ಕಡೆ ಅರ್ಬಕ್ಲು ಮಾಡಿ ಈ ಕಡೆ ಟಾರನ್ನ ಕಿತ್ತು ಸುಮಾರು ತಿಂಗಳಿಗಾಯ್ತು. ಬರೀ ಧೂಳು. ಇಲ್ಲಿ ಕಾಂಟ್ರಾಕ್ಟ್ ಯಾರು ಅಂತ ಗೊತ್ತಿಲ್ಲ, ಇದು ಅಮೌಂಟ್ ಎಷ್ಟು ಅಂತಿಲ್ಲ. ಮೊದಲೇ ಕಾಂಟ್ರಾಕ್ಟ್ ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಒಂದು ಬೋರ್ಡ್ ಹಾಕಬೇಕು, ಇಷ್ಟು ದುಡ್ಡು ಇಷ್ಟು ತಿಂಗಳಿಗೆ ಮುಗಿಸ್ಬೇಕು ಅಂತ. ಯಾವುದೂ ಇಲ್ಲ. ಯಾರ ಕಾಂಟ್ರಾಕ್ಟು, ಎಷ್ಟು ದುಡ್ಡು, ಯಾವಾಗ ಮುಗಿಸ್ಬೇಕು ಅನ್ನೋದೇ ಒಂದು ಜನಗಳಿಗೆ ಗೊತ್ತಿಲ್ಲ. ಬರೀ ಧೂಳಲ್ಲಿ ದೊಡ್ಡಬಳ್ಳಾಪುರ ಜನ ಸಾಯಂಗೆ ಮಾಡಿದ್ದಾರೆ ಕಾಂಟ್ರಾಕ್ಟ್ಗಳು. ಇಲ್ಲಿ ಯಾರ ಕಾಂಟ್ರಾಕ್ಟ್ ಗೊತ್ತಿಲ್ಲ, ಅಧಿಕಾರಿಗಳು ಯಾಕೆ ಗಮನ ಹರಿಸಲ್ಲ ಗೊತ್ತಿಲ್ಲ. ನಾಲ್ಕು ತಿಂಗಳಾಗಿದೆ ಅರಬಕ್ಲು ಮಾಡಿ. ಆ ತಾಲೂಕು ಕಚೇರಿ ಸರ್ಕಲಲ್ಲಿ ಹೆವಿ ಲಾರಿಗಳು, ಗೂಡ್ಸ್ ಗಾಡಿಗಳು ಬರ್ತವೆ. ಅಲ್ಲಿ ಒಂದೊಂದು ಒಂದೊಂದು ಅವರ್ ತಾಲೂಕು ಕಚೇರಿ ಹತ್ರ ಟ್ರಾಫಿಕ್ ಜಾಮ್ ಆಗಿ ಗಲಾಟೆಗಳು ಗಲಾಟೆಗಳು ನಡೀತಾವಲ್ಲಿ. ಈ ಇಂಥ ಕಾಂಟ್ರಾಕ್ಟ್ಗಳು ಯಾಕೆ ಬರಬೇಕು? ಈಗಿನ ಇರೋಂಥ ಎಕ್ವಿಪ್ಮೆಂಟ್ಸಲ್ಲಿ ಎಷ್ಟು ತಿಂಗಳು ಮಾಡ್ಬೇಕಪ್ಪ? ಈಗಿರೋ ಒಂದು ತಂತ್ರಜ್ಞಾನದಲ್ಲಿ ಎಷ್ಟು ತಿಂಗಳು ಮಾಡಬೇಕು? ಅದು ಬೋರ್ಡ್ ಹಾಕಿದರೆ ಎಷ್ಟು ತಿಂಗಳು ಎಷ್ಟು ಮುಗಿಬೇಕು ಅಂತ. ದಯವಿಟ್ಟು ಸಾರ್ವಜನಿಕರಿಗೆ ತೊಂದರೆ ಆಗಿದೆ. ಬೆಳಗ್ಗೆ ಒಂದು ಸಾರಿ ನೀರು ಹಾಕ್ತಾರೆ, ತಿರುಗಿ ನಾಳೆ ಬೆಳಗ್ಗೆ ನೀರು ಹಾಕಲ್ಲ. ಧೂಳಲ್ಲಿ ಜನ ಸಾಯ್ಬೇಕು, ಕಾಯಿಲೆಗಳು, ಜನಗಳಿಗೆ ಕಾಯಿಲೆಗಳು ಬಂದು ಸಾಯ್ಬೇಕು. ಆ ಥರ ಮಾಡಿಟ್ಟಿದ್ದಾನೆ ಯಾರ ಕಾಂಟ್ರಾಕ್ಟು. ದಯವಿಟ್ಟು ಅಧಿಕಾರಿಗಳು ಗಮನ ಹರಿಸಿ ಬೇಗ ಕೆಲಸ ಮುಗಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀವಿ.